Hi, welcome back to my YouTube channel. ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನಿವತ್ತು ಪರೋಟ ಮತ್ತು ಬೋಂಡ ಹೇಗೆ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ. ಇದು ಸಿಂಪಲ್ ವಿತ್ ಇವಾಗ ಮನೆಯಲ್ಲಿ ಬೆಳಿಗ್ಗೆ ಪಲ್ಯ ಮಾಡಿರ್ತೀವಲ್ಲ, ಅದನ್ನು ಯೂಸ್ ಮಾಡಿಕೊಂಡು ಹೇಗೆ ಮಾಡೋದು ಅಂತ. ಸೊ ಮೊದಲಿಗೆ ನಾನು 4 ಆಲೂಗಡ್ಡೆ ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಕೂಗಿಸ್ಕೊಳ್ಬೇಕು. ಇವಾಗ ಬೆಳಿಗ್ಗೆ ಪಲ್ಯ ಮಾಡಿರ್ತೀವಿ, ಅದು ಉಳ್ದೋಗ್ಬಿಟ್ಟಿರುತ್ತೆ. ಸೊ ಚಪಾತಿ ಹಿಟ್ಟು ಸಹ ಇರುತ್ತೆ, ಮತ್ತೆ ಅದನ್ನು ತಿನ್ನಬೇಕು ಅಂತ ಇಷ್ಟ ಆಗಲ್ಲ ಅಲ್ವಾ? ಸೊ ಅವಾಗ ಈ ಥರ ಮಾಡ್ಕೊಳ್ಬೋದು, ಚೆನ್ನಾಗೂ ಇರುತ್ತೆ, ಮನೆಯಲ್ಲೂ ಎಲ್ಲರೂ ಇಷ್ಟಪಡ್ತಾರೆ. ಇದು ಬೆಳಗ್ಗೆ ನಾನು ಮಾಡಿರೋ ಪಲ್ಯ ಇತ್ತು, ಅದಕ್ಕೆ ಬೇಯಿಸಿರೋ ಆಲೂಗಡ್ಡೆನ ಹಾಕಿ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಸುಮ್ಮನೆ ವೇಸ್ಟ್ ಮಾಡೋದಕ್ಕಾಗಲ್ಲ ಅಲ್ವಾ? ಸೊ ಮತ್ತೆ ತಿನ್ನೋಕ್ಕೂ ಯಾರಿಗೂ ಇಷ್ಟ ಆಗಲ್ಲ. ಸೊ ಅವಾಗ ನೀವು ಈ ಥರ ಮಾಡ್ಕೊಂಡು ತಿನ್ಕೊಳ್ಬೋದು. ನಾನು ಇದರಲ್ಲಿ 2 ಪಾರ್ಟ್ ಮಾಡ್ಕೊತಾ ಇದ್ದೀನಿ. ಇವಾಗ ಸ್ವಲ್ಪ ಆಲೂಗಡ್ಡೆ ಹಾಕಿಬಿಟ್ಟು ಒಂದು ಸ್ವಲ್ಪ ಪರೋಟ ಮಾಡ್ಕೊಳ್ತೀನಿ, ಇನ್ನು ಸ್ವಲ್ಪ ಬೋಂಡ ಮಾಡೋದು ಸಹ ಹೇಳ್ಕೊಡ್ತೀನಿ. ಸೊ ಇವಾಗ ನಾನು ಬೆಳಗ್ಗೆ ಮಾಡಿ ಚಪಾತಿ ಹಿಟ್ಟು ಸಹ ಮಿಕ್ಕಿತ್ತು, ಅದನ್ನು ಸ್ವಲ್ಪ ಸ್ಟ್ರೆಚ್ ಮಾಡಿಕೊಂಡು ಸ್ವಲ್ಪ ಸ್ಟಫಿಂಗ್ ಹಾಕಿ ಫಿಲ್ ಮಾಡಿ ಪರೋಟ ಥರ ಲಟ್ಟಿಸ್ಕೊತಿದ್ದೀನಿ. ಈ ಪೌಡರ್ ಏನಕ್ಕೆ ಹಾಕೋದು ಅಂದರೆ ಗೋಧಿ ಹಿಟ್ಟು, ಸೊ ಆಚೆ ಕಡೆ ಲಟ್ಟಿಸ್ಬೇಕಾದ್ರೆ ಆಚೆ ಸ್ಪ್ರೆಡ್ ಆಗಬಾರ್ದು, ಎಲ್ಲ ಬಿಡ್ಕೊಳ್ಬಾರ್ದು ಅಂತ ಸ್ವಲ್ಪ ಸ್ಟಫ್ ಮಾಡೋಕ್ಕಿಂತ ಮುಂಚೆನೇ ಹಿಟ್ಟನ್ನ ಹಾಕ್ಕೊಂಡು ಸ್ಟಫ್ ಮಾಡ್ತೀವಿ. ಸೊ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉದ್ದ <coughs> ಲಟ್ಟಿಸ್ಕೊಳ್ಬೇಕು. ಸೊ ಹೆಂಚಲ್ಲಿ 2 ಬದಿ ಬೇಯಿಸ್ಕೊಳ್ಳಿ. ಈ ಥರ ಮಾಡಿಕೊಟ್ರೆ ಮಕ್ಳಿಗೂ ಇಷ್ಟ ಆಗುತ್ತೆ, ನೀವು ಸಹ ತಿನ್ಬೋದು, ಮನೆಯಲ್ಲಿ ಎಲ್ಲರೂ ಇಷ್ಟಪಟ್ಟೆ ತಿಂತಾರೆ, ಗೊತ್ತೇ ಆಗೋದಿಲ್ಲ ಇದು ಬೆಳಗ್ಗೆ ಮಾಡಿದ ಪಲ್ಯದಿಂದ ಮಾಡಿದ್ದು ಅಂತ. ನಿಮಗೆ ಬೇಕು ಅಂದರೆ ಇನ್ನೂ ಸ್ವಲ್ಪ ಉಪ್ಪು ಖಾರ ಸಹ ಹಾಕ್ಕೊಳ್ಬೋದು. ನನಗೆ ಬೇಡ, ಇಷ್ಟೇ ಸಾಕಾಯಿತು, ಅದಕ್ಕೆ ನಾನು ಇಷ್ಟೇ ಹಾಕ್ಕೊಂಡಿದ್ದೀನಿ. ನೀವು ಇದಕ್ಕೆ ತುಪ್ಪ ಅಥವಾ ಬೆಣ್ಣೆ ಅಥವಾ ಎಣ್ಣೆ ಬೇಕಾದರೂ ಹಾಕ್ಕೊಳ್ಬೋದು. ನಾನು ಇಲ್ಲಿ ಎಣ್ಣೆನೇ ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಸೊ ಇನ್ನೂ ಒಂದನ್ನು ಹಾಗೆ ಮಾಡ್ಕೊತಾ ಇದ್ದೀನಿ. ಯಾವಾಗಲೂ ನೀವು ಪೌಡರ್ ಹಾಕ್ಕೊಂಡು ಅದರೊಳಗಡೆ ಸ್ಟಫ್ ಮಾಡಿ ಹಿಟ್ಟನ್ನು, ಇಲ್ಲ ಅಂದರೆ ಸ್ಟಫಿಂಗ್ ಆಚೆ ಎಲ್ಲ ಬಿಟ್ಕೊಂಡು ಬಂದ್ಬಿಡುತ್ತೆ ಲಟ್ಸ್ಬೇಕಾದ್ರೆ. ಇದು ನಾನು ಯೂಸ್ ಮಾಡೋ ಟೆಕ್ನಿಕ್ಕು. ಸೊ ನಿಮಗೆ ಹೇಗೆ ಬೇಕು ನೀವು ಆ ಥರ ಪರೋಟ ಮಾಡ್ಕೊಳ್ಬೋದು. ನಿಮಗೆ ಪರೋಟ ಇಷ್ಟ ಇಲ್ಲ ಅಂದ್ರೂ ಸಹ ಮೋಮೋಸ್ ಸಹ ಮಾಡ್ಕೊಳ್ಬೋದು, ಬಟ್ ನನಗೆ ಇದು ಮಾತ್ರ ಆಯಿತು. ಇಲ್ಲ ಅಂದ್ರೂ ಪಾವ್ ಭಾಜಿ ಥರನೂ ಮಾಡ್ಕೊಳ್ಬೋದು. ಸ್ವಲ್ಪ ಪಾವ್ ಭಾಜಿ ಮಸಾಲ ಹಾಕಿ ಸ್ವಲ್ಪ ಬೇಯಿಸ್ಕೊಂಡ್ರೆ ಪಾವ್ ಭಾಜಿ ಅದನ್ನು ಸಹ ಆಗುತ್ತೆ. ಅದು ನಿಮ್ಮ ನಿಮ್ಮ ಅಭಿರುಚಿ. ಸೊ ನೀವು ಹೇಗೆ ಬೇಕಾದರೂ ಯೂಸ್ ಮಾಡ್ಕೊಳ್ಬೋದು.
ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಸೊ ಪರೋಟ ಆಯಿತು. ಇವಾಗ ಬೋಂಡಾಗೆ ಅದನ್ನು ಸ್ವಲ್ಪ ತೆಕ್ಕೊಂಡಿದ್ನಲ್ಲ, ಅದಕ್ಕೆ ಸ್ವಲ್ಪ ಚಿರೋಟಿ ರವೆ ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ಮತ್ತು ಕಡಲೆ ಹಿಟ್ಟಿಗೆ ಸ್ವಲ್ಪ ಉಪ್ಪು, ಅಚ್ಕಾರದ ಪುಡಿ, ಸ್ವಲ್ಪ ಸೋಡಾ, ನೀರು ಮತ್ತು ಜೀರಿಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಗಟ್ಟಿಯಾಗಿ ಇರಲಿ, ಯಾಕಂದರೆ ಇದು ಬೋಂಡ ಅಲ್ವಾ, ಸೊ ಬೋಂಡಾಗೆ ಸ್ವಲ್ಪ ಗಟ್ಟಿ ಇರಬೇಕು. ಬಜ್ಜಿಗೆ ಸ್ವಲ್ಪ ತೆಳು ಇದು ಓಕೆ ನಡೆಯುತ್ತೆ, ಬಟ್ ಬೋಂಡಾಗೆ ಸ್ವಲ್ಪ ಗಟ್ಟಿನೇ ಇರಬೇಕು. ಯಾಕಂದರೆ ಅದು ಪಲ್ಯ ಬೇರೆ ಸಾಫ್ಟ್ ಇರುತ್ತೆ, ಇದೂ ಸಾಫ್ಟ್ ಇದ್ದಾಗ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಆ ಬೋಂಡ ಜೊತೆ ನೀವು ವಡಾಪಾವ್ ಆದರೂ ಮಾಡ್ಕೊಂಡು ತಿನ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ನಾನು ಸದ್ಯಕ್ಕೆ ಬೋಂಡ ಮಾತ್ರ ಮಾಡ್ಕೊಂಡಿದ್ದೀನಿ. ಸೊ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಕಾಯೋಕೆ ಇಟ್ಟಿದೆ. ಇವಾಗ ಸ್ವಲ್ಪ ಉಂಡೆ, ಚಿಕ್ಕ ಚಿಕ್ಕ ಉಂಡೆ ಮಾಡಿ ಅದರೊಳಗಡೆ ಮುಳುಗಿಸಿ ಎಣ್ಣೆ ಒಳಗಡೆ ಬಿಟ್ಟು ಎರಡು ಬದಿನೂ ಬೇಯಿಸ್ಕೊಳ್ಬೇಕು. ಇದು ಬೋಂಡ ಮಾಡಬೇಕಾದ್ರೆ ಸ್ವಲ್ಪ ನೋಡ್ಕೊಂಡು ಮಾಡಿ, ಅಂದರೆ ಒಂದು ಅಥವಾ ಎರಡು ಆ ಥರನೇ ಬಿಡಿಸಿ. ಸ್ವಲ್ಪ ಬೆಂದ ಮೇಲೆ ನೀವು ಈ ಕಡೆ ಟರ್ನ್ ಮಾಡಬೇಕು. ಮುಂಚೆನೇ ಟರ್ನ್ ಮಾಡಿದ್ರೆ ಅದು ಚೆನ್ನಾಗಿ ಬರೋಲ್ಲ, ಯಾಕಂದರೆ ಅದು ಬೋಂಡ ಸಾಫ್ಟ್ ಇರುತ್ತೆ, ಕಲಸೋಗ್ಬಿಡುತ್ತೆ, ಬಿಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ನೋಡಿಕೊಂಡು ಬೇಯಿಸ್ಕೊಳ್ಬೇಕು. ಸೊ ಪಲ್ಯದಿಂದ ಮಾಡಿರೋ ಪರೋಟ ಮತ್ತು ಬೋಂಡ ಎರಡು ರೆಡಿ. ಉಪ್ಪಿನಕಾಯಿ ಜೊತೆ ಹಾಕ್ಕೊಂಡು ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಈವನ್ ಮೊಸರಿನಲ್ಲೂ ತುಂಬ ಚೆನ್ನಾಗಿರುತ್ತೆ. ಸೊ ಯಾವುದನ್ನು ವೇಸ್ಟ್ ಮಾಡೋಕ್ಕಾಗಲ್ಲ ಅಲ್ವಾ. ಸೊ ಪಲ್ಯ ಮಿಕ್ತು, ಹಿಟ್ಟು ಮಿಕ್ತು, ಏನು ಮಾಡೋದು ಮತ್ತೆ ತಿನ್ನೋಕ್ಕೆ ಆಗಲ್ಲ ಅನ್ನೋ ಇದೇ ತಲೆ ಬಿಸಿನೇ ಇರೋಲ್ಲ. ಈ ಥರ ಮಾಡಿಕೊಂಡ್ರೆ ತಿನ್ಬೋದು, ಚೆನ್ನಾಗಿರುತ್ತೆ. ಟೇಸ್ಟ್ ಮಾಡಿ.